ಉತ್ತರ ಕರ್ನಾಟಕದಿಂದ ಒಂದು ತಂದೆ ಮತ್ತು ಮಗ ಬರ್ತಾರೆ. ಅವ್ರಿಗೆ ನಾವು ಕ್ಲಿಯರ್ ಮಾಡ್ದಂಗೆ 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 ಮತ್ತೆ ವಾಮ ಮಾರ್ಗಗಳನ್ನ ಮಾಡ್ತಲೇ ಇರ್ತಾರೆ ಮಾಡ್ತಲೇ ಇರ್ತಾರೆ. ಒಂದು ದಿನ ತಾಯಿ ಒಂದು ಕಳಶವನ್ನ ಓಡಿಸ್ತಾಳೆ. ಕಳಶವನ್ನ ಓಡಿ ಆ ಮಗುಗೆ ಸೂತ್ರವನ್ನ ಕೊಟ್ಟು ಯಾರು ಮಾಡಿದ್ರ ಅವ್ರು ಉಣ್ಣಲೆ ಅಂತ ಹೇಳಿ ಊಟಕ್ಕೆ ಬಡಿಸ್ತಾಳೆ. ಆ ಕ್ಷಣಕ್ಕೆ ಅವನಿಗೆ ವಾಮ ಮಾರ್ಗ ನಿಂತೋಗಿರ್ತಕ್ಕಂಥದ್ದು. ಮತ್ತೆ ಇನ್ನು ಜೂಮಾನ್ ಪರ್ಯಂತ ಯಾರು ಈ ಕ್ರಿಯೆಯನ್ನ ಮಾಡಿಸ್ತೀರಾ ಅವ್ರಿಗೆ ಇನ್ ಜೂಮಾನ್ ಪರ್ಯಂತ ಮಾಟ ಮಂತ್ರಗಳು ತಗಲಲ್ಲ ಮತ್ತು ತಗಲೋದು ಇಲ್ಲ. ಅದಕ್ಕೆ ಸಾಕ್ಷಿ ನೂರಾರು ಇರ್ತಕ್ಕಂಥದ್ದು.
ಇಷ್ಟಾರ್ಥ ನೆರವೇರಿಸಮ್ಮ ಓಂ ಭದ್ರಕಾಳಿಯೇ ನಮಃ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಟಿವಿ ಕನ್ನಡ ವಾಹಿನಿಯ ಉದ್ದೇಶ. ಟಿವಿ ಕನ್ನಡ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ. ಈ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ ಇರುವುದು ತುಮಕೂರು ಜಿಲ್ಲೆ Tiptur taluk Shettigere road carbon factory ಆಪೋಸಿಟ್ನಲ್ಲಿದೆ. ತಿಪಟೂರಿನಿಂದ ಕೇವಲ ಮೂರು ಕಿಲೋಮೀಟರ್ ಸಮೀಪದಲ್ಲಿದೆ.
ಇಷ್ಟಾರ್ಥ ನೆರವೇರಿಸಮ್ಮ ಓಂ ಭದ್ರಕಾಳಿಯೇ ನಮಃ.
ವೀಕ್ಷಕರೇ, ಈ ದೇವಸ್ಥಾನದಲ್ಲಿ ತಡೆ ಹೊಡೆಯುವುದು ತುಂಬಾ ವಿಶೇಷ. ತಡೆ ಅಂದರೆ ಏನು ಗೊತ್ತಾ ವೀಕ್ಷಕರೇ? ಒಬ್ಬ ಮನುಷ್ಯನ ಅಭಿವೃದ್ಧಿ ಕಾರ್ಯಗಳಲ್ಲಿ, ಭೂ ವ್ಯವಹಾರಗಳಲ್ಲಿ, ತಂತ್ರ ಮಂತ್ರ ಯಂತ್ರಗಳ ವಿಚಾರದಲ್ಲಿ, ವ್ಯಾಪಾರ ವ್ಯವಹಾರ, ಭೂತ ಪ್ರೇತ ಪಿಶಾಚಿಗಳ ವಿಚಾರದಲ್ಲಿ, ಆರೋಗ್ಯ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಉದ್ಯೋಗ ಸಮಸ್ಯೆ, ಕುಟುಂಬ ಕಲಹ, ಪ್ರೀತಿ ಪ್ರೇಮ, ಹಣಕಾಸಿನ ವಿಚಾರದಲ್ಲಿ ಅಭಿವೃದ್ಧಿ ಆಗಬಾರದು ಎಂದು ಕೆಲವು ಕೆಟ್ಟ ಜನಗಳು, ಶತ್ರುಗಳು ಕಟ್ಟು ಹಾಕಿರುತ್ತಾರೆ, ಮಾಟ ಮಂತ್ರ ಮಾಡಿಸಿರುತ್ತಾರೆ. ಈ ಎಲ್ಲ ಸಮಸ್ಯೆಗಳನ್ನು ನಿವಾರಣೆ ಮಾಡುವುದೇ ತಡೆ ಒಡೆಯುವುದು. ಶ್ರೀಕಾಳಿ ರುದ್ರಪೀಠದಲ್ಲಿ ಪ್ರತಿಯೊಂದು ಸಮಸ್ಯೆಗೂ ಪ್ರತ್ಯೇಕವಾಗಿ ತಡೆ ಹೊಡೆದು ಕಷ್ಟಗಳನ್ನ ನಿವಾರಣೆ ಮಾಡುತ್ತಿದ್ದಾರೆ. ಈ ತಡೆ ಒಡೆಯುವುದನ್ನು ಭದ್ರಕಾಳಿ ಅಮ್ಮನವರೇ ಖುದ್ದಾಗಿ ನಿಂತು ಸುಮಾರು ವರ್ಷಗಳಿಂದ ಭಕ್ತರ ಕಷ್ಟಗಳನ್ನು ನಿವಾರಣೆ ಮಾಡುತ್ತಾ ಬಂದಿದ್ದಾಳೆ.
ನಮಸ್ಕಾರ ಗುರುಗಳೇ.
ಎರಡಾರ್ತಿ
ಗುರುಗಳೇ, ಇವಾಗ ಮಾಟ ಮಂತ್ರ ಎಲ್ಲ ಮಾಡಿಸ್ತಾರೆ ಅಲ್ವಾ? ಈಗ ಮಾಟ ಮಾಡಿಸ್ದವ್ರಿಗೆ ಏನು ತೊಂದರೆ ಆಗಲ್ವಾ? ಮಾಡಿಸ್ದವ್ರಿಗೆ ಮಾತ್ರ ಆಗತ್ತಾ?
ವೀಕ್ಷಕರೇ, ಮಾಟ ಮಂತ್ರ ಅನ್ನುವಂಥದ್ದೇ ದೊಡ್ಡ ಅಪರಾಧ. ಮತ್ತು ಮನುಷ್ಯ ಜೀವನ ವ್ಯವಸ್ಥೆ ಒಳಗೆ, ಮನುಷ್ಯನ ನಡತೆ ಒಳಗೆ, ಮನುಷ್ಯನ ಆಯುಷ್ಯು ಏನಿದೆ, ಭಗವಂತ ಕೊಟ್ಟಿರ್ತಕ್ಕಂಥ ಆಯುಸ್ಸನ್ನು ಕ್ಷೀಣ ಮಾಡ್ಕೊಂತಕ್ಕಂಥದ್ದು ಮನುಷ್ಯನೊಳಗೆ ಇರ್ತದ. ಒಳ್ಳೆಯದನ್ನು ಒಳ್ಳೆಯದನ್ನು ಯೋಚಿಸ್ಕೊಂಡು ಒಳ್ಳೆಯದನ್ನು ಮಾಡ್ಕೊಂಬಂದ್ರೆ ಆಯಸ್ಸು ವೃದ್ಧಿ ಆಗೋವಂಥದ್ದು ನಮ್ಮ ಹಿರಿ ಗುರು ಹಿರಿಯರೆಲ್ಲ ಹೇಳ್ಕೊಂಬಂದಿರೋಂಥ ವಿಧಾನ. ಅದರೊಳಗೆ ಬಾಳ್ಮೆ ಮಾಡ್ಕೊಂಡ್ರೆ ಅದೇ ಒಳ್ಳೇದಾಗ್ತಕ್ಕಂಥದ್ದು. ಯಾವ ಮಾಟ ಮಂತ್ರ ಇನ್ನೊಬ್ಬನ್ನ ಹಾಳು ಮಾಡಬೇಕು, ಇನ್ನೊಬ್ಬನ್ನ ನಾಶ ಮಾಡಬೇಕು ಅನ್ನುವಂಥ ವಿಚಾರದೊಳಗಾಗಿ ನೀವು ಮಾಟ ಮಂತ್ರ ಮರುಡಿಯನ್ನು ನಿಮ್ಮೊಳಗಿರೋದನ್ನೆಲ್ಲ ಖರ್ಚು ಮಾಡಿ ಮಾಂಗಲ್ಯ ದೇಕಿಲ್ಲಗು ಮಾ ಮಾರಿಬಿಟ್ಟು ಮಾಟ ಮಾಡಿಸೋ ಅಂಥ ವಿಚಾರ, ಇನ್ನೊಬ್ಬನ ಕೆಡ್ಕಾಗಬೇಕು, ಇನ್ನೊಬ್ಬನ ಹಾಳು ಮಾಡಬೇಕು ಅನ್ನುವಂಥ ವಿಚಾರಕ್ಕೆ ನೀವು ಈ ಕಡೆಗೆ ಒಡವೆ ವಸ್ತುನೂ ಕಳ್ಕೊಂಡಿರ್ತೀರಿ, ಜಮೀನು ಕಳ್ಕೊಂಡಿರ್ತೀರಿ, ಬರೀ ಮಾಡಿಸಿ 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 ಮಾಡಿಸಿ. ಆದರೆ ಇವೆಲ್ಲವೂ ಕರ್ಮ ನಿಮ್ಮನ್ನು ಒಂದಾನೊಂದು ದಿವಸ ಬೀದಿ ಬೀದಿಯಲ್ಲಿ ಭಿಕ್ಷೆ ಬೇಡಬೇಕು. ಆ ರೀತಿಯಾಗಿ ನಿಮ್ಗೆ ಹೊಡೆತ ಕೊಡುತ್ತೆ ಮಾಟ ಮಂತ್ರ. ಯಾಕೆಂದರೆ ಈ ವಾಮಾಚಾರವನ್ನು ತಡೆಗಟ್ಟುವಂತಹ ಶಕ್ತಿ, ಈ ವಾಮ ಮಾಟ ಕೂಟ್ಲ ಇಂಥಗಳನ್ನು ನಾಶ ಮಾಡುವಂತಹ ಶಕ್ತಿ ಶಕ್ತಿ ಕೇಂದ್ರಗಳಿವೆ. ಅದಕ್ಕೆ ಸರಿಯಾದಂಥ ತಕ್ಕ ಪಾಠವನ್ನು ಕಲಿಸ್ತಕ್ಕಂಥ ಗುರುಗಳಿದ್ದಾರೆ. ಈ ಎಚ್ಚರಿಕೆ. ವೀರಭದ್ರಸ್ವಾಮಿ, ಭದ್ರಕಾಳಿಯಂತಹ ಮಹಾಕ್ಷೇತ್ರಗಳಿದ್ದಾವೆ. ಹುಷಾರ್. ಯಾರೇ ವಾಮಾಚಾರ ಮಾಟ ಮಂತ್ರಗಳನ್ನು ಮಾಡಿಸೋ ಅಂಥವ್ರು ಮಾಡೋ ಅಂಥವ್ರು ಇದ್ದರೆ ದಯಮಾಡಿ ಇಲ್ಲಿಗೆ ನಿಲ್ಲಿಸಿ. ಇನ್ನೊಬ್ಬರ ಮನೆ ಹಾಳು ಮಾಡಬೇಡಿ, ಇನ್ನೊಬ್ಬರ ಮನೆ ಗಂಡ ಹೆಂಡತಿಗಳನ್ನು ಒಡೆದು ಆ ಶಾಪ ನೀವು ಕಟ್ಕೋಬೇಡಿ. ನಿಮ್ಮ ಮಕ್ಕಳಿಗೂ ಕೂಡ ಅದೇ ಕಾಡುತ್ತೆ. ನಿಮ್ಮ ಗಂಡ ಹೆಂಡತಿ ಯಾವತ್ತಾರು ನೀವು ದೂರ ಆಗ್ತೀರಾ, ನಿಮ್ಮ ತಂದೆ ತಾಯಿಗಳಿಗೆ ಬರಬಾರದು ರೋಗ ರುಜಿನಾದಿಗಳು ಬಂದು ಸಾಯ್ತೀರಾ. ನೀವು ಹೆಂಗೆ ಅಂತಂದರೆ ಭಿಕ್ಷೆ ಬೇಡಿ ಸಾಯಬೇಕು ಅಂತಹ ಪರಿಸ್ಥಿತಿ ನಿಮಗೆ ಬರುತ್ತೆ. ಯಾರು ಕೂಡ ಮಾಟ ಮಂತ್ರ ಮರುಡಿಗಳಿಗೆ ಮುಂದಾಗಬೇಡಿ. ನಿಮ್ಗೇನಾದ್ರು ಯಾರು ತೊಂದರೆ ಕೊಡ್ತಿದ್ರೆ ಆ ದೈವದಲ್ಲಿ ಮರೆ ಹೋಗಿ ಹಿರಿ ಗುರು ಹಿರಿಯರನ್ನು ಭೇಟಿ ಮಾಡಿ ಅದಕ್ಕೆ ಸರಿಯಾದಂಥ ಸೊಲ್ಯೂಷನ್ ಕೊಡ್ತಾರೆ. ಹಾಗಾಗಿ ಮಾಮ ಮಾಟ ಮಂತ್ರ ಅನ್ನುವಂಥದ್ದು ದೊಡ್ಡ ಅಪರಾಧ, ಯಾರು ಕೂಡ ಮಾಡಬೇಡಿ ವೀಕ್ಷಕರೇ. ಅದನ್ನು ತಡೆಗಟ್ಟುವಂಥ ಗುರುಗಳಿರ್ತಾರೆ, ಅದನ್ನು ನಾಶ ಮಾಡುವಂಥ ದೈವ ಇರುತ್ತೆ. ಎಚ್ಚರಿಕೆ.
ಗುರುಗಳೇ, ಇವಾಗ ಮಾಟ ಮಂತ್ರ ಮಾಡಿಸಿರ್ತಾರಲ್ವಾ, ಅವ್ರಿಗೆ ರಿವರ್ಸ್ ಮಾಡ್ಬೋದಾ ಇಲ್ಲಿ?
ನೋಡಿ, ವಾಮ ಮಾಟ ಮಂತ್ರ ಅನ್ನುವಂಥ ವಿಚಾರದಲ್ಲಿ ರಿವರ್ಸ್ ಮಾಡ್ಬೋದಾ ಅನ್ನುವಂಥದ್ದು ಪದ ಏನಾಗುತ್ತೆ, ಹೌದು ನಾವು ಅವರಿಗೆ ವಿರುದ್ಧವಾಗಿ ಮಾಟ ಮಂತ್ರ ಮಾಡ್ತೀವಿ ಅನ್ನುವಂಥ ಲೆಕ್ಕಾಚಾರವನ್ನು, ಪದವನ್ನು, ಅರ್ಥವನ್ನು ಕೊಡುತ್ತೆ. ಅದಲ್ಲ, ವಾಮ ಮಾಟ ಮಂತ್ರವನ್ನು ಮಾಡಿದಂಥವ್ರನ್ನ ಸಂಪೂರ್ಣವಾಗಿ ತಡೆಗಟ್ಟುವಂಥ ಒಂದು ಕ್ರಿಯೆಯನ್ನು ನಮ್ಮ ಕ್ಷೇತ್ರದಲ್ಲಿ ಮಾಡ್ಕೊಂತ ಹೋಗ್ತಾ ಇದ್ದೀವಿ. ಅಂದರೆ ಯಾರು ಮಾಡಿರ್ತಾರೆ, ಯಾರು ನಮ್ಮ ವಿರುದ್ಧವಾಗಿ ನಡೀತಾ ಇರ್ತಾರೆ, ಅವ್ರಿಗೆ ಸ್ತಂಭನೆಯನ್ನು ಮಾಡ್ತಕ್ಕಂಥದ್ದು, ಅವ್ರು ಮಾಡಿದ್ದು ಅವ್ರಿಗೆ ಉಣಿಸೋವಂಥ ಕೆಲಸವನ್ನು ಆ ತಾಯಿ ವೀರಭದ್ರ ಸ್ವಾಮಿ ಭದ್ರಕಾಳಮ್ಮನವರು ಮಾಡ್ಕೊಂತ ಬರ್ತಾ ಇದ್ದಾರೆ. ಇದರಿಂದ ಅದನ್ನು ಮಾಡಿದಂಥವ್ರಿಗೆ ಈ ಕಾರ್ಯವನ್ನು ಈ ಕ್ಷೇತ್ರದಲ್ಲಿ ರಿವರ್ಸ್ ಮಾಡಿದಂಥವ್ರಿಗೆ ಎಲ್ಲರಿಗೂ ಕೂಡ ಒಳ್ಳೇದಾಗಿರ್ತಕ್ಕಂಥದ್ದು, ಮಾಟ ಮಂತ್ರದಿಂದ ವಿಮುಕ್ತಿ ಆಗಿರ್ತಕ್ಕಂಥದ್ದು ಇಲ್ಲಿ ಸಾವಿರಾರು ಉದಾಹರಣೆಗಳಿದಾವೆ.
ಗುರುಗಳೇ, ಈ ಸನ್ನಿಧಾನಕ್ಕೆ ಬಂದು ಒಳ್ಳೇದಾಗಿರುವಂತ ಎರಡು ಉದಾಹರಣೆಗಳನ್ನ ಕೊಡ್ತೀರಾ?
ಎರಡೇ ನಮ್ಮ ಸಾವಿರಾರು ಉದಾಹರಣೆಗಳಿದ್ದಾವೆ. ಉದಾಹರಣೆಗೆ ಉತ್ತರ ಕರ್ನಾಟಕದಿಂದ ಒಂದು ತಂದೆ ಮತ್ತು ಮಗ ಬರ್ತಾರೆ. ಅವ್ರಿಗೆ ನಾವು ಕ್ಲಿಯರ್ ಮಾಡ್ದಂಗೆ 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 ಮತ್ತೆ ವಾಮ ಮಾರ್ಗಗಳನ್ನು ಮಾಡ್ತಲೇ ಇರ್ತಾರೆ ಮಾಡ್ತಲೇ ಇರ್ತಾರೆ. ಒಂದು ದಿನ ತಾಯಿ ಒಂದು ಕಳಶವನ್ನು ಓಡಿಸ್ತಾಳೆ. ಕಳಶವನ್ನು ಓಡಿ ಆ ಮಗುಗೆ ಸೂತ್ರವನ್ನು ಕೊಟ್ಟು ಯಾರು ಮಾಡಿದ್ರೆ ಅವ್ರು ಉಣ್ಣಲೇ ಅಂತೇಳಿ ಊಟಕ್ಕೆ ಬಡಿಸ್ತಾಳೆ. ಆ ಕ್ಷಣಕ್ಕೆ ಅವನಿಗೆ ವಾಮ ಮಾರ್ಗ ನಿಂತೋಗಿರ್ತಕ್ಕಂಥದ್ದು. ಮತ್ತು ಇನ್ನು ಜೂಮಾನ್ ಪರ್ಯಂತ ಯಾರು ಈ ಕ್ರಿಯೆಯನ್ನು ಮಾಡಿಸ್ತೀರಾ ಅವ್ರಿಗೆ ಇನ್ನು ಜೂಮಾನ್ ಪರ್ಯಂತ ಮಾಟ ಮಂತ್ರಗಳು ತಗುಲಲ್ಲ ಮತ್ತು ತಗುಲೋದೂ ಇಲ್ಲ. ಅದಕ್ಕೆ ಸಾಕ್ಷಿ ನೂರಾರು ಇರ್ತಕ್ಕಂಥದ್ದು.
ಗುರುಗಳೇ, ಮಾಟ ಮಂತ್ರದಿಂದ ನರಳ್ತಾ ಇರೋ ವ್ಯಕ್ತಿಗಳಿಗೆ ಏನ್ ಹೇಳ್ತೀರಾ?
ಯಾರ್ಯಾರು ಇಂಥ ಸಮಸ್ಯೆಗಳಿಗೆ ಗುರಿಯಾಗಿದ್ದೀರಿ ಅವರು ತಡ ಮಾಡಬೇಡಿ. ವೀರಭದ್ರ ಸ್ವಾಮಿ ಉಂಟು, ಭದ್ರಕಾಳಮ್ಮನವರುಂಟು. ಆ ಸಮಸ್ಯೆಗಳನ್ನು ಪೂರ್ಣವಾಗಿ ಬಗೆಹರಿಸ್ತಾರೆ ಅಂತ ಭರವಸೆಯನ್ನು ನಾನು ಕೊಡ್ತೀನಿ. ಹೆದರಿಕೆ ಬೇಡಿ, ಸ್ವಾಮಿ ಇದ್ದಾರೆ, ಅಮ್ಮನೋರಿದ್ದಾರೆ, ಬನ್ನಿ ನಮ್ಮ ಕ್ಷೇತ್ರಕ್ಕೆ. ಅಚ್ಚುಕಟ್ಟಾದಂತಹ ಕ್ರಿಯೆ ವಿಧಿವಿಧಾನಗಳನ್ನು ಮಾಡಿ ಬಗೆಹರಿಸೋಣ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಅಮ್ಮನವರ ಪವಾಡ ಶಕ್ತಿಯ ಬಗ್ಗೆ ತಿಳಿದು ಮೈ ರೋಮಾಂಚನ ಆಗಿದ್ದಂತೂ ಸತ್ಯ. ನೀವು ಕೂಡ ಒಮ್ಮೆ ಈ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ ಎಂದು ಟಿವಿ ಕನ್ನಡ ವಾಹಿನಿಯಿಂದ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.